ಇಲ್ಲ ಅಣ್ಣ, ನಂಗೆ ಮದುವೆ ಆಗಕ್ಕೆ ಒಂಚೂರು ಇಷ್ಟ ಇಲ್ಲ. ಆ, ನಾನು ಇಷ್ಟಪಟ್ಟಿದ್ನಲ್ಲ, ನನ್ನ ಇಷ್ಟಪಟ್ಟಂಥ ಹುಡುಗನ ನಾ ಮದುವೆ ಹಾಕೇನಿ. ನೀ ಯಾರು ನೋಡಿದಿ ಏನು? ಅವಸರಕ್ಕೆ ಹೋಗಿ ನೋಡಿ ಬಂದು ಒಂದೇ ದಿನದಾಗ ಇವನ್ ಮದುವೆ ಆಗಂದ್ರೆ ಹೆಂಗೆ ಆಗ್ಬೇಕು ನಾನು?
ಪುಟ್ಟಕ್ಕ, ನನಗೆ ಗೊತ್ತಿಲ್ಲ ನಿನ್ನ ಮದುವೆ ಹೆಂಗೆ ಮಾಡಬೇಕು, ನಿನಗೆ ಎಂಥ ಹುಡುಗನ ಹುಡುಕ್ಬೇಕು, ನಿನಗೆ ಎಷ್ಟು ಚಲೋ ನಿನಗೆ ಜೀವನ ಕೊಡಿಸ್ಬೇಕು ಅನ್ನೋದು. ನಾನು ನಿನ್ನ ಅಣ್ಣ, ನಾನು ಹೇಳ್ದಂಗೆ ನೀನು ಕೇಳಬೇಕು. ಇಲ್ಲಿ ನನಗೆ ಅಪ್ಪ ಅವ್ವ ಯಾರೂ ಇಲ್ಲ, ನಿನಗೆ ನಾನು, ನನಗೆ ನೀನು. ಇವರೆಲ್ಲ ತಮ್ಮ ಸ್ವಾರ್ಥಕ್ಕೋಸ್ಕರ ಇದನ್ನು ಮಾಡ್ತಾರೆ, ಗೊತ್ತೈತನ? ಹ್ಞೂ
ದೇವು, ಏನು ಮಾತಾಡ್ತೀನಿ ನೀನು? ಹಾಂ, ನಿನ್ನ ಏನದು ಮಾತಾಡೋ ಮಾತುಗಳು?
ಅಪ್ಪ, ಆಕೆಗೆ ತಿಳಿಸಿ ಹೇಳಿದ್ರೆ ತಿಳ್ಕೊಳ್ಳಲ್ಲ, ಅದಕ್ಕೆ ಈ ರೀತಿ ಹೇಳ್ತಾ ಇರೋದು. ಮತ್ತು ಅನ್ನಾಗಿ ನಾನು ಮದುವೆ ಮಾಡಿದೆ, ಮತ್ತು ನೀವು ಮಾಡ್ತೀರಾ? ಹ್ಞೂ ಮಾಡಿದಿರಲ್ಲ, ಶಾರದಕ್ಕನ ಜೀವನ ಹಾಳು ಮಾಡಿ ಇಟ್ಟಿದ್ದೀರ ನೋಡಿ. ಅಂತ ಗಂಡನ ಕೊಟ್ಟು ಸಾಯೋವರೆಗೂ ನೋವು ಅನುಭವಿಸ್ಬೇಕು, ಆ ರೀತಿ ಮಾಡಿದಿರ. ಮತ್ತು ನನ್ನ ತಂಗಿ ಜೀವನನೂ ಹಂಗಾಗಕ್ಕೆ ನಂಗೆ ಇಷ್ಟ ಇಲ್ಲ. ನನ್ನ ತಂಗಿ ಸುಖ ಸುಪ್ಪತ್ತಿಗೆಯಲ್ಲಿ ಇರಬೇಕು, ಅವಳಿರೋ ಅಂದಕ್ಕೆ ಚಂದಕ್ಕೆ ಅವಳು ರಾಣಿ ಥರ ಮೆರಿಬೇಕು ಅಂತ ಹುಡುಗನ ಹುಡುಕಿದ್ದೀನಿ. ಎಷ್ಟು ದೊಡ್ಡ ಶ್ರೀಮಂತ ಗೊತ್ತಾ? ಹ್ಞೂ ಈ ಹತ್ತೂರಲ್ಲೂ ಅಂಥ ಮನೆ ಇಲ್ಲ, ಅಷ್ಟು ದೊಡ್ಡದು ಸಿಟಿ. ಸಿಟಿ ಒಳಗೆ ಮನೆ ಹುಡುಕಿ ಬಂದಿದ್ದೀನಿ. ಒಂದೇ ದಿನ ನನ್ನ ದೋಸ್ತಗೆ ಹೇಳಿದ್ದಷ್ಟು ಹುಡುಗನ ಹುಡುಕಿ ಕೊಟ್ಟಿದ್ದಾನೆ. ಮಸ್ತ್ ಹುಡುಗದಾನ, ಏನು ದೊಡ್ಡ ಅರಮನೆ ಐತಿ, ಒಂದು ಐದು ಮನೆ ಬಾಡಿಗೆ ಕೊಟ್ಟಾರ, ಸಾಕಷ್ಟು ಕಾರ್ಗಳು, ಬಂಗ್ಲೆಗಳು, ಫ್ಯಾಕ್ಟ್ರಿಗಳು ಎಲ್ಲ ಐತಿ. ಅವ್ರಿಗೆ ಇದು ಒಟ್ಟು ಹಳ್ಳಿ ಹುಡುಗಿ ಬೇಕಂತ, ನೋಡೋಕೆ ಚೆನ್ನಾಗಿರ್ಬೇಕಂತ. ಅಂಥ ಹುಡುಗಿನಾದ್ರೆ ನಮ್ಮ ಮನೆನ ಸಂಸಾರನ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾಳೆ, ಸಿಟಿ ಹುಡುಗಿ ಆದ್ರೆ ಬೇಡ ಅಂತ ಹೇಳಿದ್ರು ಅವರು. ಅದಕ್ಕೆ ನಮ್ಮ ಆ ದೋಸ್ತನ ಅಪ್ಪ ಅವ ಮಾತಾಡೋದನ್ನ ಕೇಳಿಸ್ಕೊಂಡು ಅವ್ನ ಮುಂದೆ ನಾನು ಹೇಳಿದ್ನಲ್ಲ, ನನ್ನ ತಂಗಿಗೊಂದು ಗಂಡಿದ್ರು ನೋಡು ಅಂತ. ಆವಾಗ ಅವನು ನನಗೆ ಫೋನ್ ಹಚ್ಚಿದ್ದ. ನಾನು ಮತ್ತು ಅವನು ಕೂಡ ಅಲ್ಲಿ ಮಾತಾಡೋಕೆ ಹೋದ್ವಿ. ಹುಡುಗನೂ ಚೆನ್ನಾಗಿದ್ದಾನೆ, ಮನೆ ಮಾತ್ರ ಅಯ್ಯೇ ಹೇಳಿ ಮಾಡಬಾರ್ದು, ನನ್ನ ಕಣ್ಣೆತ್ತಿ ನೋಡೋಕ್ಕಾಗಲ್ಲ, ಅಷ್ಟು ಚಂದ ಐತಿ ಮನೆ ಅದು. ಎಲ್ಲಿ ತಿರುಗಿ ನೋಡಿದ್ರೂ ಗ್ಲಾಸು, ಕಾಜು, ಸಾಗವಾನಿ ಕಟ್ಟಿಗೆ ಈ ರೀತಿ ಎಲ್ಲ ಮನೆ ಕಟ್ಟಿಸಿದಾರೆ. ಮಸ್ತ್ ಐತಿ. ಸೋಫಾ ಅದಕ್ಕೆ ಕುಂತ್ರೆ ಸಾಕು, ಮೆತ್ತಗೆ ಗಾದಿ ಥರ ಪುಳು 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 ಅಂತೈತಿ.
ಆಸ್ತಿ ಅಂತಸ್ತು ನೋಡಬಾರ್ದು ಮಗನ, ಗುಣ ನಡತಿ ನೋಡಬೇಕು. ನಾಳೆ ನಮ್ಮ ಮಗಳಲ್ಲಿ ಹೋಗಿದ್ದು ಜೀವನ ಮಾಡಕ್ಕೆ ಆಕಿ ಚಲೋ ಇರೋದನ್ನು ನೋಡಬೇಕು. ಆಸ್ತಿ ಅಂತಸ್ತು ನೋಡಿ ನಾಳೆ ಆಕಿ ಕಷ್ಟ ಅನುಭವಿಸಕತ್ರಿ ಏನು ಮಾಡೋದು?
ಅಲ್ಲಪ್ಪ, ಆಸ್ತಿ ಅಂತಸ್ತು ಅಧಿಕಾರ ಗೌಡತನ ಗೌಡತ್ಗೆ ಏನು ಇಲ್ದಂತವಂಗ ಹೋಗಿ ಕೊಟ್ಟು ಬಂದ್ರಲ್ಲ, ಎಷ್ಟು ಚಲೋ ಅದಳ ಅಕ್ಕ. ಸಾಯೋವರೆಗೂ ನರಕ ನರಕದಾಗ ಅನ್ಭವಿಸ್ಬೇಕು ಆ ರೀತಿ ಅದಾಳ. ನೋಡಿ ಕೊಡೋಕ್ಕಾಗಲಿಲ್ಲ. ಇನ್ನು ನನ್ನ ತಂಗಿನ ಏನು ಕೊಡ್ತೀರಾ ನೀವು? ನಿಮ್ಮ ಪಾಡಿ ನೀವು ಸುಮ್ಮನೆ ಬಿಡ್ರಿ. ನನ್ನ ತಂಗಿನ ನಾನು ಮದುವೆ ಮಾಡಿಕೊಡ್ತೀನಿ, ನೀವು ಬಂದು ಅಕ್ಕಿ ಕಾಳು ಹಾಕಿ ಕನ್ಯಾದಾನ ಮಾಡಿಕೊಡ್ಬೇಕಾಗಿರೋ ಕರ್ತವ್ಯ ಅಷ್ಟೆ. ಅದನ್ನು ಬಿಟ್ಟು ನಮ್ಮ ತಂಗಿ ಜೀವನಕ್ಕೆ ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ, ನಾನು ನಿಂತು ಮದುವೆ ಮಾಡ್ತೀನಿ, ಇದೆಲ್ಲ ನಡೆಯಂಗಿಲ್ಲಪ್ಪ.
ಅಣ್ಣ, ಯಾಕೆ ಈ ರೀತಿ ಮಾತಾಡತಿ? ನಾನು ಅಪ್ಪ ಅವ್ವ ನೋಡಿದ ಹುಡುಗನ ಮದುವೆ ಆಗ್ತೀನಿ, ನೀನ್ ನೋಡ್ರೆ ಹುಡುಗನ ಮದುವೆ ಆಗಲ್ಲ.
ಪುಟ್ಟಕ್ಕ, ಜಾಸ್ತಿ ಮಾತಾಡತ್ತೀಯ ನೋಡು, ಆಮೇಲೆ ಏನಾಗುತ್ತಂತ.
ಯಾಕನ್ನ ಅರ್ಥ ಮಾಡ್ಕೋತಿಲ್ಲ? ಯಾಕೆ ಇಷ್ಟ ಹಠ ಮಾಡಾಕತ್ತಿ? ಏನಾಗೈತಿ ನಿನಗ? ನಿನ್ ತಲೆಯಾಗ ಏನ್ ಕೊರಿಯಾಕತೈತಿ? ನಾನು ನನ್ನನ್ನು ಇಷ್ಟಪಟ್ಟಂತ ಹುಡುಗನ ಮದುವೆ ಆಗ್ಬೇಕು ಅಂತ ಕಾಲೇಜ್ಗೆ ಹೋಗೋದನ್ನೇ ಬಿಡ್ತಾ ಇದ್ದೀನಿ. ಆದ್ರೆ ನೀನ್ ನೋಡಿದ್ರೆ ಬಲವಂತಿಂದ ನನ್ನನ್ನು ಯಾರಿಗೋ ಕಟ್ಟಕ್ಕೆ ಹೋಗತ್ತಿ. ಅವ್ನು ಹೆಂಗದಾನೋ ಏನು, ಅವ್ರ ಮನೆತನ ಹೆಂಗೈತೋ, ಒಳ್ಳೆಯವನದಾನ ಇಲ್ಲ ಕೆಟ್ಟವನ ಏನು ತಿಳ್ಕೋದ. ಒಂದೇ ದಿನದಾಗ ನೋಡಿ ಇವನ ಜೊತೆ ನಿನ್ನ ಮದುವೆ ಮಾಡ್ತೀನಿ ಅನ್ನೋದು ತಪ್ಪು ಅನ್ನ, ತಪ್ಪು. ನನಗೂ ಆಸೆ ಆಕಾಂಕ್ಷೆ ಎಲ್ಲ ಐತಿ. ನನ್ನ ಹುಡುಗನು ಹಿಂಗೆ ಇರಬೇಕು, ನನ್ನ ಲೈಫ್ ಒಳಗೆ ನಾನು ಹಿಂಗೆ ಇರಬೇಕು ಅನ್ನೋದು ನನಗೂ ಆಸೆ ಐತಣ್ಣ. ನೀನು ನನ್ನ ಆಸೆನ ನಿರಾಸೆ ಮಾಡಬೇಡ. ಹುಡುಗ ಅಲ್ಲ, ಸರಿ ಆಯಿತು, ನೋಡಕ್ಕೆ ಕರ್ಸು, ಅವ್ರನ್ನ ನೋಡಕ್ಕೆ ಬರಲಿ, ಆಮೇಲೆ ನಾನು ಮಾತಾಡ್ತೀನಿ.
ಅವರು ನೋಡಕ್ಕ ಮಾಡಕ್ಕ ಇಲ್ಲಿ ಬರೋಂಗಿಲ್ಲ, ಅವ್ರು ದೊಡ್ಡ ಶ್ರೀಮಂತರ ಅದಾರ. ನಾವು ಹೋಗಿ ಅವರು ನೋಡಂಗಿಲ್ಲ. ಅವರು ಏನು ಹೇಳಿದಾರೆ ಅಂತಂದ್ರೆ, ನೀನು ಮತ್ತು ಅಪ್ಪ ಅವ್ವ ನಾನು ಅಷ್ಟೇ ಹೋಗೋದು ಮದುವೆಗೆ. ಅಲ್ಲಿ ಮದುವೆ ಆದಮೇಲೆ ನೀನು ಅಲ್ಲೇ ಬಿಟ್ಟು ಬರ್ತೀವಿ ನೋಡಂತೆ. ಬೇಕಾದ್ರೆ ಹುಡುಗನ ಫೋಟೋನ ಬಿಡಕ್ಕೆ ಹೇಳ್ತೀನಿ.
ಅಲ್ಲ, ಹುಡುಗನ ಫೋಟೋ ತಗೊಂಡು ನಾನೇನು ಮಾಡಲಿ? ನಾನು ಡೈರೆಕ್ಟಾಗಿ ಹುಡುಗನ್ ನೋಡಬೇಕು.
ಆಗೋದಿಲ್ಲ ಅಂತ ಹೇಳಿದ್ನಲ್ಲ, ಹುಡುಗನ ಫೋಟೋ ಬಿಡಕ್ಕೆ ಹೇಳ್ತೀನಿ ನೋಡುವಂತೆ. ಭಾಳ ಹಠ ಮಾಡ್ದೆ ಕಾಲ ಕೈಯ ಕಟ್ಟಿ ಎಲ್ಲಿ ಕರ್ಕೊಂಡು ಹೋಗಿ ಮದುವೆ ಮಾಡಿಸ್ತೀನಿ ನೋಡಂತೆ.
ಅಪ್ಪ, ಅಣ್ಣ ಏನು ತಿಳಿದೇ ಇರೋವನು, ಅವ್ನು ನನ್ನ ಮದುವೆ ಮಾಡ್ಸಕ್ಕೆ ನನಗೆ ಇಷ್ಟ ಇಲ್ಲ. ಅವ್ನು ಹೇಳಿದಂಥ ಹುಡುಗನ ನನಗೆ ಒಪ್ಕೊಳ್ಳೋಕೆ ಇಷ್ಟ ಇಲ್ಲ ಅಪ್ಪ. ಅಪ್ಪ, ನಾನು ಆ ಹುಡುಗನ ಇಷ್ಟಪಟ್ಟಿದ್ದೀನಿ, ಆದರೆ ಯಾರ ಮುಂದೆ ಹೇಳೋಕ್ಕಾಗ್ತಿರ್ಲಿಲ್ಲ. ಈಗ ಹೇಳ್ತಾ ಇದ್ದೀನಿ ಅಪ್ಪ, ನೀನು ಆಗಳೆಲ್ಲ ಹೋಗಿವು ಅಂದ್ರೆ ನಾನು ನಿನ್ನೆ ಬಡಿಯಕ್ಕೆ ಬಂದೆ. ಆದರೆ ಅಪ್ಪ, ನನಗೆ ಆ ಹುಡುಗ ಇಷ್ಟ, ನಾನು ಅವನ್ನೇ ಮದುವೆ ಆಗ್ತೀನಿ. ಈ ಅನ್ನ ತೋರಿಸಿದ ಹುಡುಗನ ನನ್ನ ಮದುವೆ ಆಗಲ್ಲ. ಎಂಥವನ್ ನೋಡಿದಾನೋ ಏನೋ, ಶ್ರೀಮಂತ ಅಂತಾನ. ಅವ್ನು ನಂಬಿಸಿ ಇವ್ನು ಸುಳ್ಳ ಹೇಳಿ ದುಡ್ಡಿನ ಆಸೆಗೋಸ್ಕರ ಅನ್ನ ನನ್ನ ಮದುವೆ ಮಾಡ್ತಾ ಇದ್ದಾನಂತ ನಂಗೆ ಅನಿಸ್ತಾ ಇದೆ. ಅಪ್ಪ, ನನಗೆ ಇಷ್ಟ ಇಲ್ಲಪ್ಪ, ನಾನು ಇಷ್ಟಪಟ್ಟಿರೋ ಹುಡುಗನ್ನೇ ಮದುವೆ ಆಗ್ತೀನಿ, ಪ್ಲೀಸ್ ಅಪ್ಪ.
ಮಗಳ, ನಾವೇನು ಮಾಡೋಕ್ಕಾಗಲ್ಲ. ನಿಮ್ಮನ್ನ ಹೇಳ್ಬಿಟ್ಟಲ್ಲ, ನಮ್ಮ ಮಗಳ ಜೀವನ ನಾವು ಹಾಳು ಮಾಡೀವಿ, ನಮ್ಮ ತಂಗಿ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ ಅಂತ. ನಾಳೆ ಇದ್ರಾಗ ನಾವು ಮೂಗು ತೋರಿಸಿದ್ವು ಅಂದ್ರೆ ನಿನಗೇನಾರು ತೊಂದರೆ ಆದ್ರೂ ನಾವು ಸಾಯೋವರೆಗೂ ನೋವಲ್ಲಿರೋ ತನ್ನ ನರಕ ತೋರಿಸ್ಬಿಡ್ತಾನೆ ನಿಮ್ಮನ್ನು. ಬೇಡ ಬಾ, ಬೇಡ. ನಾಳೆ ನಾವು ಸತ್ತಾಗ ನಮ್ಮ ಕೊಳ್ಳಿಡವ ಅವ ಅದಾನ, ಅವನ ಮಾತು ಮೀರಿ ನಾವೆಲ್ಲೂ ಹೋಗೋಕ್ಲ. ಹ್ಞೂ, ನಿಮ್ಮನ್ನ ನಿನಗೆ ಒಳ್ಳೇದ ಮಾಡ್ತಾನೆ, ನಿಂಗೆ ಚಲೋ ಹುಡುಗನ ಹುಡುಕಿರ್ತಾನೆ, ನಿನಗೇನ ತೊಂದರೆ ಆಗೋದಿಲ್ಲ. ನಿಮ್ಮನ್ನ ನೋಡಿದಂಥ ಹುಡುಗನ ನೀ ಮದುವೆ ಆಗ್ಬಿಡು.
ಯಾವ ಯಾವ ಯಪ್ಪ.
ಏನಾತ ಮಗಳ ಶಾರದಾ, ಯಾಕೆ ಅಷ್ಟಿತ್ತಲ್ಲಿ ಬರತಿ?
ಪುಟ್ಟಕ್ಕ, ನೀ ಯಾಕೆ ಅಳಕತ್ತಿ? ಏನಾಯ್ತು? ಏನಿಲ್ಲ ಬಿಡಕ್ಕ, ನಂದು ಒಂದು ಹಣೆ ಬರಲ್ಲ, ಈ ಜನ್ಮ ಅಂತ ಸಾಕಾಗಿ ಹೋಗೈತಿ. ಅಪ್ಪ ಅವ್ವ ಇರ್ಬೇಕಾಗಿತ್ತು, ಅಪ್ಪ ಅವನ್ ಕಳ್ಕೊಂಡ್ ಮಕ್ಕಳು ಅನಾಥರಂತಾರ, ಆದ್ರೆ ಯಾರು ದಿಕ್ಕಿಲ್ಲದ ಅನಾಥ ಆಗ್ಬಿಟ್ಟೆ ನಾನು. ಅಕ್ಕ, ಯಾಕೆ ಪುಟ್ಟಕ್ಕ ಏನಾಯ್ತು? ಯಾಕೆ ಅಳ್ತಾ ಇದೀಯ? ಯಾರು ಏನಂದ್ರು? ಯಪ್ಪ ಯವ್ವ, ನೀವ್ ಏನಾರ ಅಂದ್ರನ್ನ ಪುಟ್ಟಕ್ಕ? ಛೇ ಛೇ, ಅಪ್ಪ ಅವ್ವ ಏನು ಮಾತಾಡಿಲ್ಲ ಅಕ್ಕ. ಅಪ್ಪ ಅವ್ವ ನನಗೇನು ಅನ್ನೋದೇ ಇಲ್ಲ. ನನಗಂದಿರೋದು ನಮ್ಮ ಅಣ್ಣ, ನಮ್ಮ ಅಣ್ಣ. ಯಾಕೇನಾಯ್ತು? ಏನಂದ? ಎಲ್ಲಿ ಹೋದ ಅವನು? ದೇವು ಬಿರಿ ಬಿರಿ ಹೋಗ್ತಾ ಇದ್ದ, ನಾನು ಕರೆದ್ರು ನಾನು ನೋಡ್ಲಿಲ್ಲ. ಎಲ್ಲಿ ಹೋದ? ಏನಾಯ್ತು? ಅಕ್ಕ, ಯಾವುದೋ ಒಂದು ಹುಡುಗನ್ ನೋಡಿದಾನಂತ ಸಿಟಿ ಒಳಗ, ಅವನು ದೊಡ್ಡ ಶ್ರೀಮಂತ ಅದಾನಂತ, ಚಲೋ ಮನ್ತನ ಐತಂತ, ನಾಲ್ಕು ಮನೆ ಬಾಡಿಗೆ ಕೊಟ್ಟಾನು, ಮತ್ತು ಫ್ಯಾಕ್ಟ್ರಿ ಕೆಲಸಗಾರು ಎಲ್ಲ ಐತಿ, ದೊಡ್ಡ ಮನೆ ಐತಿ ಅಂತ ಏನೇನೋ ಅವ ಹೇಳತಾನ. ಅವಂಗ ಹೋಗಿ ನನ್ನ ಗಂಟು ಹಾಕ್ತಾನಂತ. ಹುಡುಗ ಹೆಂಗದಾನೋ ಏನೋ, ಅವ್ರ ಮನೆತನ ಹೆಂಗೈತೋ ಅನ್ನೋ ತಿಳ್ಕೊಂಡಿಲ್ಲ. ಸಡನ್ ಆಗಿ ಹೋಗಿ ಒಂದೇ ದಿನದಲ್ಲಿ ಚಾಲೆಂಜ್ ಹಾಕಿ ಹೋಗಿ ಹುಡುಗನ್ ನೋಡಿ ನನ್ನ ಮದುವೆ ಮಾಡಕತ್ತಾನ. ನಾ ಏನು ಮಾಡಲಿ? ನನಗೆ ಇಷ್ಟ ಇಲ್ಲ. ನಾನು ಇದೇ ಹುಡುಗನ ಇಷ್ಟಪಟ್ಟಿದ್ದೀನಿ, ಆದ್ರೆ ನನಗೆ ಹೇಳ್ಕೊಳಕ್ಕಾಗಿರ್ಲಿಲ್ಲ. ನಾನು ಅವ್ನು ನನ್ನ ಮನಸಾರ ಪ್ರೀತಿ ಮಾಡಕತ್ತಾನ, ನಾನು ಅವನ ಜೊತೆ ಇದ್ದು ಜೀವನ ಮಾಡ್ಬೇಕಂತ ನನ್ನ ಆಸೆ ಐತಕ್ಕ. ಯಾಕ ಹೆಂಗಾರ ಮಾಡಿ ನಾನು ಲವ್ ಮಾಡಿರೋ ಹುಡುಗನ ಜೊತೆ ನನ್ನ ಮದುವೆ ಮಾಡ್ಸಕ್ಕ. ಈ ನಮ್ಮ ಅಣ್ಣ ನಾನು ಎಲ್ಲಿ ಹೋಗಿ ಕೊಂಪ್ಯಾಗ ಹೋಗಿತಾನಂತ ನನಗೆ ಹತ್ತೈತಿ. ಅಳಬೇಡ, ಸಮಾಧಾನ ಮಾಡ್ಕೊ. ನಾನು ದೇವು ಬರೋಣ ಹೇಳ್ತೇನೆ, ಸಮಾಧಾನ ಮಾಡ್ಕೊ ಪುಟ್ಟಕ್ಕ. ನೋಡೋಣ, ನಿನ್ ಹಣೆ ಬರದಲ್ಲಂತೂ ಎಲ್ಲಿ ಇರುತ್ತೋ ಅಲ್ಲೇ ಆಗತ್ತವ. ನಾನು ನಿಮ್ಮ ಅಣ್ಣ ಏನ್ ಬೇಕಾದ್ ಮಾಡಿದ್ರು ನಿನ್ ಹಣೆ ಬರದಲ್ಲಿ ನಿನ್ನ ಗಂಡಂತ ಯಾರು ಬರ್ದಿರ್ತಾರೋ ಅಲ್ಲೇ ಆಗೋದು. ಅಲ್ಲ, ಅವನು ಸಿಟಿ ಒಳಗಂತಾರ, ಹುಬ್ಬಳ್ಳಿ ಪೇಟೆಯಾಗ ನೋಡೋಣ, ಏನ್ ಬೆಂಗಳೂರಾಗ ನೋಡೋಣ, ಎಲ್ಲಿ ನೋಡೋಣ ನೋಡು. ನೋಡಿ ಅವನು ಚಲೋ ಇದ್ದಂದ್ರೆ ಒಪ್ಕೊಂಡ್ಬಿಡು. ಯಾಕ ನೀನ್ ಮತ್ತೆ ಇಷ್ಟಪಟ್ಟು ಹುಡುಗ ಬಡವದಾನ, ನಾಳೆ ನೀನ್ ಕಲ್ಸಕ್ಕ ಮಾಡಕ ಒಪ್ಕೋಬೇಕಲ್ಲ. ಅವನು ನೀನ್ ಒಳ್ಳೇದಕ್ಕ, ನಿಮ್ಮ ಅಣ್ಣ ನೀನ್ ಒಳ್ಳೇದ ಮಾಡ್ತಾನ, ಒಪ್ಕೊಂಡ್ಬಿಡು. ಏನು ನೀನು ಹಂಗ ಅಂತೀಯಕ್ಕ? ನಾನು ಇಷ್ಟಪಟ್ಟ ಹುಡುಗನ್ ಮರೆತು ಅವನು ಮದ್ವೆ ಆಗ್ಲ? ಆಗು, ನಿಮ್ಮಣ್ಣ ನಿನ್ನ ಜೀವನ ಚಲೋ ಮಾಡ್ತಾನ ನೋಡು. ಅಪ್ಪ ಅವನ ಮೇಲೆ ನಂಬಿಕೆ ಇಡ್ಬೇಡ, ಯಾಕಂದ್ರೆ ಅವ್ರಿಗೆ ವಯಸ್ಸಾಗೈತಿ, ಅವ್ರಿಗೆ ತಮ್ಮದಾಗ ಏನಂತ ತಿಳಿವತ್ತು. ನಾಳೆ ದೇವನ ವಿರುದ್ಧ ಕೊಂಡು ಅಪ್ಪ ಅವಾಗೂ ಬದುಕಕ್ಕಾಗಲ್ಲ. ಹ್ಮ್ ನೋಡು, ನಂದು ಮದುವೆ ಮಾಡಿಕೊಟ್ಟಾರ, ನನ್ನ ಗಂಡ ಎಂತವ ಅಂತ. ಇಷ್ಟ್ ದಿನ ಚಲೋ ಇದ್ದಂಗಿದ್ದ. ಯಪ್ಪ ಯವ್ವ, ಈಗ ಹೇಳ್ದ ಕೇಳ್ದ ಸಾಲ ಆಗೈತಂತೇಳಿ ಮನಿನ ಬಿಟ್ಟು ಹೋಗ್ಯಾನ.
ಏನು ಹೇಳಕತ್ತೀಯ ಮಗಳ?
ಹ್ಞೂ ಯಪ್ಪ, ನಿನ್ನೆನ ಹೇಳತ್ತಿದ್ದ, ಕೆಲಸದಿಂದ ತೆಗೆದ್ರಂತವನ. ಅದಕ್ಕೆ ಕೆಲಸದಿಂದ ತೆಗೆದ್ರ ನಾನು ಸಾಲ ಆಗೈತಿ, ಹಂಗಾಗಿ ನಾನು ಬೇರೆ ಕಡೆ ಮಹಾರಾಷ್ಟ್ರಕ್ಕೆ ದುಡಿಯಾಕ ಹೋಗ್ಕನಂದ್ರ. ಆದ್ರೆ ನಾನು ಬ್ಯಾಡ, ಮಕ್ಳದಾವ, ಮಗಳದಾಳು, ನಾನು ಹೊಟ್ಟೆಲಿ ಅದೇನಿ, ಬ್ಯಾಡ ಹೋಗ್ಬೇಡ್ರಿ, ನನ್ನನ್ನು ಬಿಟ್ಟು ಹೋಗ್ಬೇಡ್ರಿ, ನನ್ನ ಮುಂದೆ ಜೀವನ ಹೆಂಗ ಅಂತ ನಾನೆಲ್ಲ ಇದನ್ನ ಮಾಡೀನಿ. ಆದ್ರೂ ಇಲ್ಲ, ನಾ ಹೋಗವ ಹೋಗವ ಅಂದ. ಹೆಂಗಾರ ಮಾಡಿ ಸಮಾಧಾನ ಮಾಡಿದ್ನಿ. ರಾತ್ರಿ ಸಮಾಧಾನ ಮಾಡಿ ಮಕ್ಕೊಂಡಾರ, ಬೆಳಗ್ಗೆ ಎದ್ದು ನೋಡ್ತೀನಿ, ಇಲ್ಲ ಇಲ್ಲ ಹಾಸಿಗ್ಯಾಗ ಹೋಗೇ ಬಿಟ್ಟಿದಾರೆಪ್ಪ. ಮೋಸ ಮಾಡಿ ಸುಳ್ಳು ಹೇಳಿ ಮನೆ ಬಿಟ್ಟು ಹೋಗಿದಾರೆ ನೋಡಪ್ಪ. ಸಾಲ ಮಾಡಿ ಬ್ಯಾಂಕ್ನಾಗ ಬಡ್ಡಿ ಹಂಗೆ ಸಾಲ ತೆಗ್ದಾರಂತೆಪ್ಪ, ಅದು ಐದರ ಬಡ್ಡಿ ಅಂತೆಪ್ಪ, ಐದರ ಬಡ್ಡಿ.
ಏನು ಮಗಳ ಇದು, ಈ ರೀತಿ ಮಾಡಿ ಹೋಗ್ಬಿಟ್ರು? ಅದಕ್ಕೆ ನೋಡು ಪುಟ್ಟಕ್ಕ, ನಿಮ್ಮ ಅಕ್ಕನ ಜೀವನ ಯೋಚನೆ ಮಾಡಿ ನಿಮ್ಮ ಅಣ್ಣ ಒಂದು ಒಳ್ಳೆ ನಿರ್ಧಾರಕ್ಕೆ ಬಂದಾನ. ಅವ್ನು ಮಾಡೋದು ಸರಿ ನನ್ನ. ನಿಮ್ಮ ಅಣ್ಣ ಹೇಳ್ದಂಗೆ ಒಪ್ಕೊಂಬಿಡು, ಏನಂತೀಯ?
ಅಪ್ಪ ನೀನು ಹಿಂಗ ಮಾತಾಡುತ್ತೇನು? ಹೌದು ಪುಟ್ಟಕ್ಕ, ನೋಡೀಗ ಶಾರದಾಂದು ತಿಳಿದ ತಿಳಿದನೋ ಕಟಕನು ಕೊಟ್ಟುಕೊಂತ್ರು. ಈಗ ನೋಡು, ಅವಳ ಜೀವನ ಪೂರ್ತಿ ಅನುಭವಿಸತ್ತಾಳ. ಅವಳು ಅಲ್ ಅನುಭವಿಸೋದಲ್ದೆ ಅವಳ ಮಕ್ಕಳು ಕೂಡ ಅನುಭವಿಸೋದನ್ನ. ನೋಡು, ನೀನು ಒಂದ್ ಒಳ್ಳೆ ಹುಡುಗನ ನಿಮ್ಮನ್ನ ಹುಡುಕಿರ್ತಾನ, ನಿನ್ ಮದುವೆ ಆಗು, ದೊಡ್ಡ ಶ್ರೀಮಂತ ಅಂತಾನ. ನಿನ್ ಜೀವನ ಮುಂದಾದ್ರೂ ಮೆಟ್ಟಿಗಿರ್ಲವ. ನಿನ್ ಕೈ ಮುಗಿತೀನಿ, ನಿಮ್ಮನ್ನ ತೋರಿಸಿದ ಹುಡುಗನ ಮದುವೆ ಆಗ್ಬಿಡು. ಇಲ್ಲಾಂದ್ರೆ ನಿನ್ ಪಾಲಿ ನಿಮ್ಮಪ್ಪ ನಿಮ್ಮವ್ವ ನಿಮ್ಮಕ್ಕ ಸತ್ರು ಅಂತ ತಿಳ್ಕೊಂಡು ಇದ್ ಬಿಡವ. ಯವ್ವ ಯವ್ವ, ನನ್ನ ಮಾತು ಕೇಳಬೇಲೆ.
ಹೌದವ್ವ, ನಿಮ್ಮವ್ ಹೇಳೋದು ಬರೋಬ್ಬರ ಐತಿ. ನೋಡು ನೋಡಿ, ನಮ್ಮ ಶಾರದಾನ್ ಜೀವನ ಏನಾಯಿತು? ನಾವಿಲ್ಲೇ ಅದೇವಿ, ಬಡ್ಡ್ಯಾಗ ಅದೇವಿ, ನೋಡ್ಕೋತೀವಿ, ನಡೀತು. ಆದ್ರೆ ನಿಂದು ಮುಂದೆ ಹಂಗಲ್ಲ ಅಲ್ವಾ? ನಿನ್ನ ಗಂಡ ಎಲ್ಲಿರ್ತಾನ ಅಲ್ಲಿ ಇರ್ಬೇಕಾಕತಿ. ನಾಳೆ ಜೀವನದಾಗ ಏನೋ ಕಷ್ಟ ಏನೋ ನೋವು ಬರಲಿ, ಅವಾಗ ನೀನು ಅನುಭವಿಸ್ಬೇಕಾಕತಿ. ಬೇಡ, ನಿಮ್ಮ ಅಣ್ಣ ಎಲ್ಲಿ ತೋರಿಸ್ತಾನಲ್ಲ ಅಲ್ಲಿ ಮದುವೆ ಆಗ್ಬಿಡು. ನಿನ್ನ ಕೈ ಮುಗಿತೀನಿ, ಒಪ್ಕೊಂಬಿಡುವ. ನಾಳೆ ನಿಮ್ಮ ಅಣ್ಣನ ನಮ್ಮನ್ನ ಕೆಟ್ಟ ಮಾಡಕ್ಕೆ ಹೋಗ್ಬೇಡ. ಏನು, ನಿನ್ನ ಕೈ ಮುಗಿತೀನಿ, ಒಪ್ಕೊಂಬಿಡು. ಶಾರದಾ, ಆಕಿನ ರಮೇಶಿ ಬಾರವ ಒಳಗೆ ಮಾತಾಡೋಣ.
ಯಾಕ ನೋಡು, ನನ್ನ ಬಗ್ಗೆ ಯಾರು ಅರ್ಥ ಮಾಡ್ಕೊಳ್ಳಿಲ್ಲ. ನೀನು ಬಂದು ಹೇಳೋಣ, ನಿನ್ನ ಜೀವನದ ಯೋಚನೆ ಮಾಡಿ ಎಲ್ಲರೂ ಹ್ಞೂ ಅಂತ ಅನ್ನೋದು. ಆದ್ರೆ ಏನು ಮಾಡೋದು, ಮನೆಯವ್ರು ಬಿಟ್ಟು ನಾನು ಅದು ಏನು ತೀರ್ಮಾನಕ್ಕೆ ಮಾಡಕ್ಕೆ ಬರೋದಿಲ್ಲ. ನಮ್ಮ ಅಣ್ಣ ಹೆಂಗೆ ಹೇಳ್ತಾನಲ್ಲ, ಮುದುಕನ ಆಗಲಿ ಕುಂಟನ ಆಗಲಿ ಕುರುಡನ ಆಗಲಿ, ಬೇಕಾದ್ರೆ ಕೈ ಕಾಲು ಇಲ್ಲದೆ ಬಿದ್ದಿರಲಿ, ಅವನೇ ಮದುವೆ ಆಗ್ತೀನಿ. ಆತಲ್ಲ, ನಿಮಗೆಲ್ಲ ನೆಮ್ಮದಿ ಸಿಕ್ತಲ್ಲ. ಹ್ಞೂ ನಂದ ಜೀವನ ನೆಟ್ಟಗಿಲ್ಲ, ಯಾರ ಜೀವನ ಸರಿ ಮಾಡಿ ಅಲ್ವಾ? ಪುಟ್ಟಕ್ಕನ ಜೀವನ ಸರಿ ಮಾಡ್ಬೋದಾಗಿತ್ತು, ಅವರ ಹಣೆ ಬರದಲ್ಲಿ ಹಂಗ ಆಗೈತಿ, ಹಂಗನ ಮಾಡ್ಬೇಕು, ಬೇರೆ ಚೇಂಜ್ ಮಾಡಕ್ಕೆ ಬರುದಿಲ್ಲ ಅಲ್ಲ. ಅಣ್ಣ ರೊಕ್ಕದ ಆಸೆಗೋಸ್ಕರ ಮುದುಕಗ ತಂಗಿಗೆ ಮದುವೆ ಮಾಡತಾನ, ಆದ್ರೆ ಮುದುಕಂತ ತಂಗಿಗೆ ಗೊತ್ತೇ ಇರಲ್ಲ, ಮುಖಕ್ಕ ಮುಸುಕಾಕಿ ಮದುವೆ ಮಾಡ್ತಾನ. ನೋಡ್ರಿ ನಾಳೆ ಎಪಿಸೋಡ್ದಾಗ.
ಯಾಕೋ ನಾನು ಬರೋಕ್ಕೆ ಹೇಳಿದೆ, ಸಿಟಿಯಿಂದ ಅಲ್ಲಿಂದ ಇಲ್ಲಿಗೆ ಬರ್ಗುಡ್ದ ರಗಡ ಆಗೋಯ್ತು ನನಗೆ. ಬೈಕ್ ಮೇಲೆ ನಾನು ಸುಸ್ತಾಯಿತು. ಯಾಕೆ ಏನಾಯಿತು?
ಹಲೋ ಮಚ್ಚ, ಈಗ ನಮ್ಮ ಮನೇಲಿ ಅವ್ನು ಮುದುಕಂದ್ರೆ ಒಪ್ಕೊಳ್ಳೋದೇ ಇಲ್ಲ. ಈಗ ಒಲ್ಲೆ ಅಂತ ಹಠ ತೆಗ್ದಾಳ ನಮ್ಮ ತಂಗಿ. ನಾಳೆ ಅವ್ನು ಮುದುಕದಾನ ಅಂತ ಗೊತ್ತಾದ್ರೆ ನಮ್ಮ ಮನೇಲಿ ಒಪ್ಕೊಳ್ಳಲ್ಲ. ಏನು ಮಾಡೋದು ಮಚ್ಚ? ನೋಡು, ಅವನು ನೋಡಕ್ಕೆ ಹೆಂಗಾಗಿ ಅದಾನ. ಅವನು ತಲ್ಯಾಗ ಕರಿ ಕೂದ್ಲ ಇಲ್ಲ, ಬಿಳಿ ಕೂದ್ಲದಾವ. ಅದಕ್ಕಾಗಿ ನಾವು ಕರಿ ಬಣ್ಣ ಡ್ರೈ ಮಾಡ್ಕೊ ಅನ್ನೋದು. ಡ್ರೈ ಮಾಡ್ಕೋತಾನ. ಅವು ಏನಿಲ್ಲ ಅಂದ್ರೂ ಮತ್ತೆ ಅವ್ನ ಕಲರ್ ಹೆಂಗಿದ್ದು ಹಂಗೆ ಬರಾಕ ಒಂದು ತಿಂಗಳಾದರೂ ಬೇಕು. ಅಷ್ಟೊತ್ತಿಗೆ ಅವ್ರ ಜೀವನ ಮಾಡಿ ಸಂಸಾರ ಆಗಿ ಹೋಗಿರುತ್ತೆ. ಆಮೇಲೆ ಏನು ಮಾಡೋಕ್ಕಾಗತ್ತೆ? ಏನೂ ಮಾಡೋಕ್ಕಾಗಲ್ಲ. ಆಸ್ತಿ ಅಂತಸ್ತು ನೋಡಿ ನಿಮ್ಮ ತಂಗಿನೇ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾಳೆ. ಹೆಂಗೋ ನಿಮ್ಮ ತಂಗಿ ಜೀವನನೂ ಸರಿ ಹೋಗತ್ತಲ್ಲ. ನಿನಗೂ ಸಿಗ್ತಾವೆ ನೋಡು ಮೂರು ಲಕ್ಷ. ಏನು ಮಾಡ್ತಿ ನೋಡು. ಏನು ಮೂರು ಲಕ್ಷ ಕೊಡ್ತಾರಂತ? ಹ್ಞೂ, ನಿಮ್ಮ ತಂಗಿಗೆ ಒಂದು ಐದು ಲಕ್ಷ ರೂಪಾಯಿ ಬಂಗಾರ ಹಾಕ್ತಾರಂತ, ನಿನಗೆ ಮೂರು ಲಕ್ಷ ಕೊಡ್ತಾರಂತ ನೋಡು. ಏನು ಮಾಡ್ತೀಯ? ಆಯಿತು ಮಚ್ಚ, ನೀನು ಹೇಳೋದೇ ಬೇಡ. ಸರಿ ಆಯಿತು, ಮದುವೆ ಮಾಡಿಬಿಡೋಣ. ಅವ್ರಿಗೆ ಹೇಳ್ಬಿಡು, ಡ್ರೈ ಹಾಕ್ಕೊಂಡು ಇದನ್ನು ಮಾಡೋಣ. ನಾಳೆನೇ ನಮ್ಮ ತಂಗಿನ, ನಮ್ಮ ಅಪ್ಪ, ನಮ್ಮ ಅವ್ವನ, ನಮ್ಮ ಅಕ್ಕನ ಕರ್ಕೊಂಬಂದ್ಬಿಡ್ತೀನಿ. ಸರಿ ಆಯಿತು, ನಾಳೆ ಅಲ್ಲೇ ಕರ್ಕೊಂಬಂದ್ಬಿಡು, ಮದುವೆ ಮಾಡಿಸೇ ಬಿಡೋಣ, ಆಯಿತಾ? ಹ್ಞೂ ಸರಿ ಆಯಿತು. ಮೂರು ಲಕ್ಷ ಸಿಗ್ತಾವಂದ್ರೆ ನಾನು ಕನಸು ಮನಸ್ಸಲ್ಲಿ ಅನ್ಕೊಂಡಿಕ್ಕಿಲ್ಲ. ನಾದ್ರೆ ಮೂರು ಲಕ್ಷನೇ ಕೊಡ್ತೀನಿ ಅಂದಮೇಲೆ ನಾನು ಒಪ್ಕೊಂಡೇ ಬಿಡ್ತೀನಿ. ಹೆಂಗಾದ್ರೂ ಮಾಡಿ ಮೋಸ ಮಾಡಿದ್ರೂ ಮದುವೆ ಮಾಡಿಸ್ತಿರ್ತೀನಿ ನನ್ನ ತಂಗಿಗೆ. ಹ್ಞೂ ಸರಿ, ಹಾಗಾದ್ರೆ ಆಯಿತು, ನಾಳೆ ಮದುವೆ ಕರ್ಕೊಂಡು ಬಂದೇ ಬಿಡು, ಮದುವೆ ಮಾಡಿಬಿಡೋಣ.